ನನ್ನ ಮಕ್ಕಳು 3 ಜನ ಇದ್ದಾರೆ. ಅವರ ಮೇಲೆ ತಲೆ ಇಟ್ಟು ಅವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ನಾವು ತಪ್ಪು ಮಾಡಿದ್ರೆ ನಾವು ಸರ್ವನಾಶ ಆಗೋಲ್ಲ, ಏನಾದ್ರೂ ತಪ್ಪು ಚಾರ್ಜ್ ಶೀಟ್ ಹಾಕಿದ್ರೆ ಅವ್ರು ಸರ್ವನಾಶ ಆಗೋಲ್ಲ. ಇಷ್ಟೇ ನಮ್ಮ ಕುಟುಂಬ ಮತ್ತು 9 ಜನಗಳ ಕುಟುಂಬದ ಒಂದು ಇವತ್ತೇನಂದ್ರೆ ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿ 32 ತಿಂಗಳು 13 ದಿನಗಳ ಕಾಲ ನಾವು ಜೈಲಿನಲ್ಲಿ ವಾಸ ಮಾಡಿದ್ದೀವಿ ಇವತ್ತು. ಯಾಕಂದ್ರೆ ಸುಳ್ಳು ಪ್ರಕರಣ ಹಾಕಿದ್ದಾರೆ ಇವತ್ತು. ಅದರಲ್ಲಿ ಏನಾದರೂ ಸತ್ಯ ಇದ್ದರೆ ನಮಗೇನು ನೋವು ಆಗ್ತಿದ್ದಿಲ್ಲ. ಅದು ಇಡೀ ಕುಟುಂಬಕ್ಕೆ ಕೊಟ್ಟಂಥ ನೋವು ದೊಡ್ಡದಿದೆ. ಅದು ಯಾರ್ಯಾರು ಅದರಲ್ಲಿ ಇದನ್ನು ಮಾಡಿದ್ದಾರೆ, ಆ Dharmasthala Manjunatha, ಮಂತ್ರಾಲಯ ರಾಘವೇಂದ್ರ, ತಿರುಪತಿ ವೆಂಕಟರಮಣಗ ನಾವು 25, 26ನೇ ತಾರೀಕಿಗೆ ಹೋಗಿ ಎಲ್ಲ ನಾವೆಲ್ಲ ಭೇಟಿ ಕೊಟ್ಟು ಬೇಡಿಕೆ ಮೈದಿ. ಅದು ಮುಂದಿನ ದಿನಗಳಲ್ಲಿ ಅದು ನಾವು ತಪ್ಪು ಮಾಡಿದ್ರೆ ನಾವು ಸರ್ವನಾಶ ಆಗೋಲ್ಲ, ಏನಾದರೂ ತಪ್ಪು ಚಾರ್ಜ್ ಶೀಟ್ ಹಾಕಿದ್ರೆ ಅವ್ರು ಸರ್ವನಾಶ ಆಗಲ್ಲ. ಇಷ್ಟೇ ನಮ್ಮ ಮಾತು.
ಸರ್, ನಿರ್ದೋಷ ಆಗಿದ್ದೀರಿ.
ನಿರ್ದೋಷ ಆಗಿದ್ದೀನಿ.
ಬರೋಬ್ಬರಿ 10 ವರ್ಷ 8 ತಿಂಗಳಾಯ್ತು.
10 ವರ್ಷ 8 ತಿಂಗಳಾಯಿತು. ಭಾಳ ನೋವನ್ನು ಅನುಭವಿಸಿದ್ವಿ ನಮ್ಮ ಕುಟುಂಬದ ಜೊತೆಗೆ. ಇವತ್ತು ನಮ್ಗೆ ನ್ಯಾಯ ದೊರೆತಿದೆ. ಅದರದ್ದೇ ನಮ್ಮದು ಹೆಚ್ಚಿನ ಒಂದು ಸಂತೋಷ ಇದೆ ಹೊರತಾಗಿ ಉಳಿದದ್ದು ನಾವು ಏನು
ರಾಜಕೀಯ ಬಿದ್ರಿಂದ ಆಗಿತ್ತ?
ಅದು ನೋಡ್ರಿ ಏನೇನಾಗೈತೆನ ಅದು ಮಾಡಿದ್ರಿಗೆ ಆ Dharmasthala Manjunatha ಬಂದ್ರೆ ನಾವು ಯಾರ ಬಗ್ಗೆನೂ ಆಪಾದನೆ ಮಾಡಲ್ಲ, ಹೌದಲ್ಲ?
ಸರ್, ಈಗ ನಮ್ಮ
ಸುಳ್ಳು ಪ್ರಕರಣ ಮಾಡಿದ್ದು ನಿಮಗೆ ಗೊತ್ತಿದೆ.
ಸರ್, ಈಗ ಈ ಪ್ರಕರಣ ಸರ್, ಈ ಪ್ರಕರಣದಲ್ಲಿ ಸರ್ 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 ಸರ್
ಸರ್, ಒಂದು ನಿಮಿಷ. ಸರ್, ಇಲ್ಲಿ
ಸರ್ ಈಗ ಸರ Dharmasthala ಮಂಜುನಾಥನ ಸಾಕ್ಷಿಯಾಗಿ, ತಿರುಪತಿ ತಿಮ್ಮಪ್ಪನ ಸಾಕ್ಷಿಯಾಗಿ ನನ್ನ ಮಕ್ಕಳು 3 ಜನ ಇದ್ದಾರೆ. ಅವರ ಮೇಲೆ ತಲೆ ಇಟ್ಟು ಅವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಈ ಕೇಸ್ ಏನೆಲ್ಲ ಲಿಂಗನ ಕೊಲೆ ಕೇಸ್ ಅಂತಂದು ನಮ್ಮ ಕುಟುಂಬದ ಮೇಲೆ ಇನ್ನೂ 8 ಜನ ಮೇಲೆ ಹಾಕಿದಾರಲ್ಲ, ಇದು ಶುದ್ಧ ಸುಳ್ಳು. ನಾನು ಇವತ್ತು ಧರ್ಮಸ್ಥಳ ಮಂಜುನಾಥನಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಾವೇನಾದರೂ ಇವತ್ತು ನ್ಯಾಯ ದೇವತೆ ನಮ್ಮ ಪರವಾಗಿ ಬಂದಿದ್ದಾಳೆ, ಬಿಡುಗಡೆ ಆಗಿದ್ದೀವಿ, ಭಾಳ ಸಂತೋಷ ವಿಚಾರ. ಆಕಸ್ಮಿಕ ನಮ್ದು ಏನಾದರೂ ಹೆಚ್ಚು ಕಡಿಮೆ ಇದರಲ್ಲಿ ನಾವು ಭಾಗಿಸ್ತಿದ್ರೆ ನಮ್ಮ ಇಡೀ ಕುಟುಂಬ ಸರ್ವನಾಶ ಆಗಲ್ಲ ಅಂತಂದು ಬೇಡ್ಕೊಂತೀನಿ. ಇಷ್ಟೇ ನಂದು.
ಒಂದು ನಿಮಿಷ ಇದ್ದೆ ಸರ್, ವಿಡಿಯೋ.